ಎಕ್ಸೆಲ್ ಪರ್ವ ಹಾಗೂ ಅಕ್ಷರೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇದು ನಾಡು ನುಡಿಯ ರಾಷ್ಟ್ರೀಯ ಸಮ್ಮೇಳನ. ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಯೋಗರಾಜ್ ಭಟ್ ಬಂದಿರುವಂಥದ್ದು, ಹಾಗೆ ನಮ್ಮ ಪರಮಪೂಜ್ಯ ಸ್ವಾಮೀಜಿಗಳಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದ್ದಾರೆ, ತಾಲೂಕಿನ ಅಧ್ಯಕ್ಷರಿದ್ದಾರೆ, ವಿಜಯವಾಣಿಯ ಮುಖ್ಯಸ್ಥರಿದ್ದಾರೆ, ಹಾಗೆ ಅನೇಕ ಗಣ್ಯರು ಇಂದಿನ ಕಾರ್ಯಕ್ರಮದಲ್ಲಿ ತಾಲೂಕಿನ, ನಾಡಿನ, ಜಿಲ್ಲೆಯ ಅನೇಕ ಗಣ್ಯರು ಇದರಲ್ಲಿ ಭಾಗವಹಿಸಿ ನಮ್ಮ ವಿದ್ಯಾರ್ಥಿಗಳ ಮನಸ್ಸನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ನಮ್ಮ ಪ್ರಮುಖವಾಗಿ ಇಂದಿನ ಮಕ್ಕಳಿಗೆ ಏನು ಬೇಕಾಗಿರುವಂಥ ಅಂತ ಹೇಳಿದರೆ, ಒಬ್ಬ ಡಾಕ್ಟರ್ ಆಗೋದು, ಇಂಜಿನಿಯರ್ ಆಗೋದು ಕನಸಿರ್ತದೆ, I A S officer ಕನಸಿರ್ತದೆ. ಅದರೊಟ್ಟಿಗೆ ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡು, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯನ್ನು ಉಳಿಸುವಂಥ, ನಮ್ಮ ದೇಶ ಪ್ರೇಮವನ್ನು ಬೆಳೆಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಆ, ನಾವು ನನ್ ಬೆಳೆಸಬೇಕಾಗ್ತದೆ. ಯಾಕೆಂದರೆ ಮಕ್ಕಳಿಗೆ ಇಂಥ ಒಂದು ಬೆಳೆಯುವ ಸಂದರ್ಭದಲ್ಲೇ ಇದರ ಬಗ್ಗೆ ಒಂದು ಆಸಕ್ತಿಯನ್ನು ಮೂಡುವಂತೆ ಮಾಡಿ, ಆ, ನಮ್ಮ ದೇಶ ಪ್ರೇಮ ಇರ್ಬೋದು, ನಮ್ಮ ಬಗ್ಗೆ ಒಂದು ಆಸಕ್ತಿಯನ್ನು ಮೂಡುವಂತೆ ಮಾಡುವ ಮುಖಾಂತರ ಮನಸ್ಸುಗಳನ್ನು ಒಂದು ಒಳ್ಳೆಯ ಆ, ಮನಸ್ಸುಗಳನ್ನು ಕಟ್ಟುವಂಥ ಕೆಲಸವನ್ನು ನಾವು ಎಕ್ಸೆಲ್ ಸಂಸ್ಥೆ ಮಾಡ್ತಾ ಇದೆ. ಇದಕ್ಕೆಲ್ಲ ಗಣ್ಯರು ನಾ ರಾಜ್ಯಾದ್ಯಂತ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ಥರ ಈ ವರ್ಷ ನಮ್ಮದು ಎರಡು, ಒಂದು ನಮ್ಮ ಎಕ್ಸೆಲ್ ಟೆಕ್ನೋ ಸ್ಕೂಲ್ ಅಂತ ಹೇಳುವಂಥ ರೆಸಿಡೆನ್ಷಿಯಲ್ ಸ್ಕೂಲ್ ಸಿಕ್ಸ್ತಿಂದ ಈ ವರ್ಷದಿಂದ ಪ್ರಾರಂಭಗೊಳ್ಳಲಿಕ್ಕಿದೆ. ಸಿಕ್ಸ್ತಿಂದ ಟೆಂತ್ವರೆಗೆ ನಮ್ಮ ಎಕ್ಸೆಲ್ ಟೆಕ್ನೋ ಸ್ಕೂಲಲ್ಲಿ ರೆಸಿಡೆನ್ಷಿಯಲ್ ಕ್ಯಾಂಪಸ್ ನಾವು ಮಾಡ್ತಿದ್ದೇವೆ. ಅದರೊಟ್ಟಿಗೆ ಸಿ ಬಿ ಎಸ್ ಸಿಯಲ್ಲಿ ರೆಸಿಡೆನ್ಷಿಯಲ್ ಕ್ಯಾಂಪಸ್ ನಮ್ಮದು. ಅದರೊಟ್ಟಿಗೆ ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಒಂದು ಬರೀ ನಮ್ಮ ಸ್ಕೂ ಕಾಲೇಜಿಗೆ ಮಾತ್ರ ಅದು ಸೀಮಿತವಾಗಿತ್ತು. ಎಕ್ಸೆಲ್ ಬೆಳಕು ಫೌಂಡೇಶನ್ ಇದನ್ನು ನಾವು ರಿಜಿಸ್ಟ್ರೇಷನ್ ಮಾಡಿ ಸದ್ಯದ ಮಟ್ಟಿಗೆ ತಾಲೂಕಿನಾದ್ಯಂತ, ಬೆಳ್ತಂಗಡಿ ತಾಲೂಕಿನಾದ್ಯಂತ ಯುವಕರಿಗೆ, ಯುವಕರ ಒಂದು ಮನಸ್ಸನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರ ಮುಖಾಂತರ ಟೆಂತ್ ಆದ ಮಕ್ಕಳಿಗೆ ಪಿ ಯು ಸಿಯಲ್ಲಿ ಯಾವ್ಯಾವ ಕಾ ಅವಕಾಶಗಳಿದೆ, ಪಿ ಯು ಸಿ ಆದಮೇಲೆ ಡಿಗ್ರಿ ಹೋಗುವಂಥ ಮಕ್ಕಳಿಗೆ ಯಾವ ಥರ ಅವಕಾಶಗಳಿದೆ, ಡಿಗ್ರಿ ಆದಮೇಲೆ ನೆಕ್ಸ್ಟ್ ಅವರ ಜಾಬ್ಗಿರ್ಬೋದು ಅಥವಾ ಹೈಯರ್ ಸ್ಟಡೀಸ್ಗಳಿಗೆ ಯಾವ ರೀತಿಯ ಮಾರ್ಗದರ್ಶನ ಬೇಕು, ಅದೆಲ್ಲ ಕೊಡುವಂಥ ಸಂಸ್ಥೆ ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಕಾರ್ಯಕ್ರಮ. ಅದರೊಟ್ಟಿಗೆ ಆರ್ಥಿಕವಾಗಿ ಆ, ಕಷ್ಟದಲ್ಲಿರುವಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೂಡ ನೀಡುವಂಥ ಸಂಸ್ಥೆ ಎಕ್ಸೆಲ್ ಬೆಳಕು ಅಂತ ಹೇಳುವಂಥದ್ದು. ಇದು ಎಕ್ಸೆಲ್ ಪಿ ಯು ಕಾಲೇಜಿನ ಅಂಡರಲ್ಲೇ ಬರುವಂಥ ಸಂಸ್ಥೆ. ಅದೇ ಥರ ಗ್ರಾಮೀಣ ಪ್ರದೇಶದ ಒಂದು ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಿರ್ಬೋದು, ಇವತ್ತು ಕೂಡ ಹಾಗೆ ನಾವು ಆ ನಮ್ಮ ಆಮಂತ್ರಣ ಬಳಗದವರನ್ನು ಕೂಡ ನಮ್ಮೊಟ್ಟಿಗೆ ಸೇರಿಸಿಕೊಂಡಿರುವಂಥದ್ದು. ಹೀಗೆ ತಾಲೂಕಿನಾದ್ಯಂತ ನಡೆಯುವಂತಹ ಎಲ್ಲ ಸಾಂಸ್ಕೃತಿಕ ಅಥವಾ ಕ್ರೀಡಾ ಕಾರ್ಯಕ್ರಮಗಳಿರ್ಬೋದು ಅಥವಾ ಆರ್ಥಿಕವಾಗಿ ಕಷ್ಟದಲ್ಲಿರುವಂಥವರಿಗೆ ಸಹಾಯ ಮಾಡುವಂಥ ಒಂದು ಒಳ್ಳೆಯ ಕ- ಕ- ಕಾರ್ಯಕ್ರಮವನ್ನು ನಾವು ಎಕ್ಸೆಲ್ ಬೆಳಕು ಅಂತ ಹೇಳುವಂಥ ಒಂದು ಫೌಂಡೇಶನ್ ಮುಖಾಂತರ ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ನಮ್ಮ ಆ, ಅನೇಕ ತಾಲೂಕಿನಾದ್ಯಂತ ಪ್ರತಿ ಗ್ರಾಮದಿಂದ ಕೂಡ ಪ್ರತಿನಿಧಿಗಳನ್ನು ಕೂಡ ನಾವು ಅದಕ್ಕೆ ಆರಿಸ್ತಾ ಇದ್ದೇವೆ. ಅದು ಒಂದು ರಾಜಕೀಯ ರಹಿತ, ಧಾರ್ಮಿಕ ಹಾಗೂ ಜಾತಿ ರಹಿತ, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಕ್ಷದವರು ಕೂಡ ಸೇರಿ ನಮ್ಮ ಒಂದು ಮಕ್ ಯುವಜನರನ್ನು ಸರಿದಾರಿ ತರಬೇಕು ಅಂತ ಹೇಳುವಂಥ ಒಳ್ಳೆಯ ಆ, ಸಂಸ್ಥೆಯಾಗಿ ಮೂಡಲಿಕ್ಕಿದೆ. ಅದು ಕೂಡ ಆ, ಇವ- ಈ ಕಾರ್ಯಕ್ರಮದಲ್ಲಿ ಅದು ಕೂಡ ಉದ್ಘಾಟನೆಗೊಳ್ಳಿಕ್ಕಿದೆ ಅಂತ ಹೇಳ್ತಾ, ನಮ್ಮೆಲ್ಲರ ಆ, ಸ್ವಾಮೀಜಿಯವರ, ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡ್ತಾ, ಆ, ನಾಡಿನ ಜನರೆಲ್ಲರ ಕೂಡ ನಾವು ಆಶೀರ್ವಾದ, ಪತ್ರಿಕಾ ಮಿ- ಮ- ಬ- ಬಂಧು ಬಂಧು ಬಂಧುಗಳಿದ್ದಾರೆ, ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಕೂಡ ಇರ್ತದೆ ಅಂತ ಹೇಳ್ತಾ ಎರಡು ಮಾತುಗಳು ಧನ್ಯವಾದ ಹೇಳ್ತೇನೆ.